ಅಯ್ಯೋ ಸೀರೆ ಎಷ್ಟು ಚೆನ್ನಾಗದೆ. ಅಯ್ಯೋ ನಾನು ಅಳಿ ಮೈನೆ ಕಣ್ಣು ಹೋಗು ನಡಿಕೆ ಮದುವೆ ಹೊಂಟೋಗ್ಬಿಟ್ರೆ ಎಲ್ಲ ನನ್ನೇ ನೋಡಬೇಕು ಮೊದಲಿರೋರೆಲ್ಲವ. ಆ ಜಯ್ಯನ್ಗೆ ಹೊಟ್ಟೆ ಹುರಿದೋಗ್ಬಿಡ್ಬೇಕು, ಆ ಜಯ್ಯನ್ಗೆ ಚೆನ್ನಾಗಿ ಅಲ್ಲ. ಯಾಕೆ ಬಂದಿದ್ದೀನಿ ನೀನೀಗ? ಯಾಕೆ ಬಂದೆ ಅಂತ ಹೇಳ್ತಾರೆ ನಿನಗೆ? ಹೇಳಿದ್ರೆ ಅರ್ಥ ಆಯ್ತಲ್ಲ ನಿನ್ನ. ನಿನ್ನ ಹೇಗೆ ತೆಗೆಷ್ಟು ಬೆಂಕಿ ಕಾ ಏನು ನೋಡಕ್ಕೆ ಬಂದಿದ್ದೀನಿ ನೀನು? ಹಾಂ, ನಿನ್ನ ಗಂಡ ಅಂತ ನಿನ್ನ ಮಕ ನೋಡ್ಬೇಕಾ? ಅದು ಹೆಂಗೆ ನಿನ್ನ ನಾನು ನಿನ್ನ ಮಕ ನೋಡ್ತೀನಿ ಅಂತ ಅನ್ಕೊಂಡೆ. ಯಾವ ಮಕ ಉತ್ಕೊ ಬಂದೆ ನೀನು? ನಾಚಿಕೆ ನಿನ್ನ ಜನ್ಮಕ್ಕೆ. ಓ ಏನು ಅನ್ಕೊಬಿಟ್ಟಿದಿ ನಿನ್ನ ಬಕ್ರ, ಇವ್ಳಿಗೆ ಏನು ಗೊತ್ತಾಗಕ್ಕಿಲ್ಲ ಅನ್ಕೊಬಿಟ್ಟಿದ್ಯಾ? ಮೊದಲು ಕರೆದೋಗು. ನಾನು ಭಾಳ ನಿನ್ನ ಮೇಲೆ ಭಾಳ ನಂಬಿಕೆ ಇಟ್ಟಿದ್ದೆ, ನೀನು ಈ ಥರದವನು ಅಂತ ಗೊತ್ತಿದ್ದಿಲ್ಲ ನನಗೆ. ಈಗ ನಿನಗೆ ನಡಿ ನೀನು.
ಮೀನಾಕ್ಷಿ ಅವರೇ, ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ, ಯಾಕೆ ಹಿಂಗೆ ಆಡ್ತಾ ಇದ್ದೀರಾ? ಇಷ್ಟೊಂದು ಆಟ ಒಳ್ಳೇದಲ್ಲ ನೋಡಿ. ನಾನು ಎಲ್ಲೂ ಹೋಗಿರಲಿಲ್ಲ ಅಂತ ಹೇಳ್ತಾ ಇದ್ದೀನಿ ಅಲ್ವಾ? ಸ್ವಲ್ಪ ಅರ್ಜೆಂಟ್ ಕೆಲಸ ಇತ್ತು, ಅದಕ್ಕೋಸ್ಕರ ಹೋಗಿದ್ದು.
ಅಯ್ಯೋ ಇವಳು ಬಾಯಲ್ಲಿ ಮುನ್ನಾಕ ಏನತ್ತಗೆ. ಅಲ್ಲ, ನಾನು ನೋಡಿದವ್ರು ಹೇಳ್ತಾ ಇಲ್ವಾ? ಏನು ಹಿಂಗೆ ಅರ್ಥ ಮಾಡ್ಕೊಳ್ತಾನೆ ಇವಳೆ ಅಂತ ಹೆಂಗ್ಸಿ ಇವಳು. ಅಲ್ಲ, ಕಷ್ಟ ಸುಖ ಅನ್ನೋದು ಅರ್ಥ ಆಗ್ಬೇಕು ತಾನೆ. ಏನಿತ್ತ ವೈನ್ ಭಾಗ ಕರ್ದೋಗಿತ್ತು, ಸುಮ್ಮನೆ ಇರ್ಬೇಕು ತಾನೆ. ಅಯ್ಯೋ ಯಾತ್ಕೂರ್ಲಿ, ಮೊದಲು ಪೆಟ್ಟಿಗೆ ಬೀಗ ಪೆಟ್ಟಿಗೆ ಒಳಗೆ ಸೀರೆ ಮಾಡ್ಬಿಟ್ಟು ಬೀಗ ಹಾಕೊಬಿಡ್ತೀನಿ. ಆಮೇಲೆ ಬೇಕಾದ್ರೆ ಎಸ್ರು ಎಸದು ಮಕದ ಮೇಕೆ ತೆಗ್ದು ಆಮೇಲೆ ಸೀರೆ ಯಾಕೆ ದಂಡ ಮಾಡೋದು, ಮೊದಲು ಔಸ್ ಮಾಡ್ಬಿಟ್ಟು ಬರ್ತೀನಿ.
ಮೀನಾಕ್ಷಿ ಅವರೇ, ಪ್ಲೀಸ್ ಮೀನಾಕ್ಷಿ ಅವರೇ, ನಾನು ಅರ್ಥ ಮಾಡ್ಕೊಳ್ಳಿ. ನಾನು ಆ ಥರ ಹುಡುಗ ಅಲ್ಲ, ನಾನು ನಿಮ್ಮನ್ನ ತುಂಬ ಇಷ್ಟಪಡ್ತೀನಿ. ಅದಕ್ಕೋಸ್ಕರನೇ ಅಲ್ವಾ ನಾನು ಹಿರಿಯಂತಿನೇ ಬಿಟ್ಬಿಟ್ಟು ನಿಮಗೋಸ್ಕರ ಬಂದಿದ್ದು. ಯಾಕೆ ಅರ್ಥ ಮಾಡ್ಕೋತೀರಾ ನೀವು?
ಸಾಕು ಸಾಕು ಕತ್ ಹೋಗಿ ಇಲ್ಲಿ ಗಂಟ ಅನ್ಭವಿಸಿ ಸಾಕು. ನಿನ್ ಕಟ್ಕೊಂಡು ಇನ್ನು ಯಾರು ಸವಾಸು ಬೇಡ, ಯಾರು ಸುದ್ದಿನೂ ಬೇಡ. ಅದೇ ನನ್ನ ಹಣೆ ಬರ್ದು ಇದ್ದಂಗೆ ಆಯ್ತದೆ. ನನ್ನ ಹಣೆ ಬರ್ದಲ್ಲಿ ದೇವ್ರು ಹೆಂಗೆ ಬರ್ದಿರ್ತದ ಹಂಗೆ ಆಯ್ತದೆ. ನಡಿಯಪ್ಪ ನಡಿ, ನಿನ್ನ ಸವಾಸು ಬೇಡ, ನಿಮ್ಮ ಸವಾಸಕ್ಕೆ ಎಷ್ಟು ಬೆಂಕಿ ಕ. ನಡಿ ನಡಿ.
ಮೀನಾಕ್ಷಿ ಅವರೇ, ಪ್ಲೀಸ್ ಮೀನಾಕ್ಷಿ ಅವರೇ, ಅರ್ಥ ಮಾಡ್ಕೊಳ್ಳಿ.
ನಾನು ಅರ್ಥನೂ ಮಾಡ್ಕೊಂಡಾಯ್ತು, ಎಲ್ಲನೂ ಮಾಡ್ಕೊಂಡಾಯ್ತು ಕತೆ. ಮೊದಲು ಮನೆಯಿಂದ ಹಚ್ಕೊ ಹೋಗು.
ಮೀನಾಕ್ಷಿ ಅವರೇ, ಪ್ಲೀಸ್ ಮೀನಾಕ್ಷಿ ಅವರೇ, ಆ ಥರ ಅನ್ಬೇಡಿ. ನೋಡಿ, ನಿಮ್ಮ ಬಿಟ್ಬಿಟ್ಟು ನಾನು ಇರ್ತೀನಾ?
ಇರ್ದನೆ ಇರ್ದನೆ ನಾಲ್ಕು ದಿವಸ ಎಲ್ಲೋಗಿದೆ ಮತ್ತೆ? ನಾನು ಬಿಟ್ಬಿಟ್ಟು ಇರ್ದಾರ್ದನು ಎಲ್ಲೋಗಿದೆ ಪತ್ತೆನೇ ಐತಿದ್ದಿಲ್ಲ. ಅಲ್ಲ, ಸಂಬಳ ತಂದ್ಕೊಂಡಿಲ್ಲ. ಆ ಮಗಿಗೆ ಪೀಜ್ಗೆ ಈ ಸ್ಕೂಲಿಂದ ಹದಿನಾರು ಸತಿ ಫೋನ್ ಮಾಡ್ತಾವ್ರೆ. ನನಗೆ ಎಷ್ಟು ಸಂಕಟ ಅನ್ಸ್ಬಿಡ್ದು, ನನಗೆ ಎಷ್ಟು ಸಂಕಟ ಅನ್ಸ್ಬಿಡ್ದು. ನಾನೇನಾದ್ರು ನಿನ್ನ ಮದುವೆ ಆಯ್ತು ಅಂತ ಕುಣಿತಿದ್ನ? ನನ್ನ ಮದುವೆ ಮಾಡ್ಕೊಬಿಟ್ಟು ನೀನು ಹಿಂಗೆ ನನ್ನ ಹೊಟ್ಟೆ ಉರಿಸ್ತಿದ್ಯಲ್ಲ ನೀನು. ಒಳ್ಳೇದದ ನಿನಗೆ? ಒಳ್ಳೇದದ ಹೇಳು? ಯಾವುದೇ ಕಾರಣಕ್ಕೂ ಒಳ್ಳೇದಾಕಿಲ್ಲ. ನನ್ನ ಕಣ್ಣ ಕಣ್ಣೀರು ಹಾಕ್ಸಿದ್ರೆ ಅನ್ಭವಿಸ್ತೀಯ ನೀನು, ತಿಳ್ಕೊಬಿಡು.
ಓಕೆ ಮೀನಾಕ್ಷಿ ಅವರೇ, ತಪ್ಪಾಯ್ತು ಅಂತ ಹೇಳ್ತಾ ಇದ್ದೀನಿ ಅಲ್ವಾ? ನೋಡಿ, ನೀವು ಹೇಗೆ ಹೇಳ್ತೀರೋ ಹಾಗೆ ಕೇಳ್ತೀನಿ, ನೀವು ಹೇಳ್ದಂಗೆ ಕೇಳ್ಕೊಂಡಿರ್ತೀನಿ ಮೀನಾಕ್ಷಿ ಅವರೇ. ಪ್ಲೀಸ್ ಮೀನಾಕ್ಷಿ ಅವರೇ, ನಾನು ಅರ್ಥ ಮಾಡ್ಕೊಳ್ಳಿ. ಇನ್ನು ಯಾವುದೇ ಕಾರಣಕ್ಕೂ ನಿಮ್ಮನ್ನು ನಾನು ಬಿಟ್ಟು ಹೋಗಲ್ಲ ನಾನು, ಪ್ಲೀಸ್. ಅತ್ತೆಮ್ಮ ನೋಡಿ, ಅತ್ತೆಮ್ಮ ನೋಡಿ, ಯಾವ ಥರ ಮಾತಾಡ್ತಾ ಇದ್ದಾರೆ ಅಂದ್ಬಿಟ್ಟು ನನ್ನ ಮನೆ ಬಿಟ್ಟು ಹೋಗ್ಬೇಕಂತೆ ಅತ್ತೆಮ್ಮ.
ಅಳಿ ದೇವ್ರು, ನೀವು ಹೋಗಿ ಒಳಿಕೆ. ಅವ್ವ, ನಿಂಗೆ ತಲೆ ಕೆಟ್ಟೋಗಿದೆ ನಿನಗೆ. ಅಲ್ಲಿ ದೇವ್ರು ಆಗ್ಬೇಕ ದೇವ್ರು ನಿನಗೆ? ಯಾಕೆ ನಿನ್ಗೆ ಏನಾಗಿ ಹುಚ್ಚು ಬಂದಿದೆ ನಿನಗೆ? ನಿನ್ನ ಬಾಯಲ್ಲಿ ಮುನ್ನಾಕ ನಿನ್ನ ನಿನ್ನಿಂದಲೇ ನನ್ನ ಜೀವನ ಹಾಳಾಗೋಯ್ತು. ಓ ತಿರ್ಗಾ ಮಾತಾಡ್ತಾಳೆ ಮಾತಾ. ಅಳಿ ದೇವ್ರು ಅಂತ ಅಳಿ ದೇವ್ರು ದೇವ್ರು ಯಾವ ಕೆಲಸ ಮಾಡ್ತದೆ ಗೊತ್ತಿಲ್ಲ ನಿನಗೆ. ದೇವ್ರು ಅಳಿ ದೇವ್ರು ಯಾವ ಥರ ಕಲಿಸ್ತದೆ ಗೊತ್ತಾ? ಕಂಡಿದ್ಯಾ ನೀನು? ಕಂಡಿದ್ಯವ ನೀನು? ಓ ಏನು ಅನ್ಕೊಬಿಟ್ಟಿದೀಯಾ? ಗೊತ್ತಾಯ್ತು ಸುಮ್ಕಿರು, ಯಾವ ಥರ ಕಲಿಸ್ತಾನೆ ಅಂದ್ಬಿಟ್ಟು ಕ ನೋಡಿವಂತೆ. ಅಯ್ಯೋ ಸುಮ್ಮನಿರ್ನೆ ಮಗ. ಏ ಪಾಪ, ಅದಕ್ಕೆ ಮಕ ನೋಡ್ ಗೊತ್ತಾಯ್ತು. ಮಕ ನೋಡಿದ್ರೆ ನಿನಗೆ ಮೋಸ ಮಾಡಕ್ ಕಂಡದ ಒಣೆಣೆ ಯಾವ್ದೋ ಬೀದಿ ನಾಯಿ ಬೊಗಳ್ತು ಅಂದ್ಬಿಟ್ಟಂಗೆ ಆಡ್ಬೇಡ. ಅವ ನೀ ಹುಚ್ಚಿರ್ಬೇಕನ್ನೋ ಅದಕ್ಕೆ ಆಡ್ತಾಯಿದ್ದೀನಿ ನೀನು. ಅಯ್ಯೋ ನೀನು ಬಾಯಲ್ಲಿ ಮುನ್ನಾಕ ಹೋಗು. ಏನು ಹಿಂಗೆ ಅಡಿಯ ನೀನು? ಅಲ್ಲಕನವ, ನಮ್ಮ ಕಣ್ಣು ಮುಂದ್ಗಡ್ಲೆ ಹೋಟ್ಲಲ್ಲಿ ಸಿಗಾಕಂಡ. ಆಮೇಲೆ ಓಡೋದ್ರು ಇಬ್ರು ಜೊತೆಲೇ ಓಡೋಗ್ಬಿಟ್ಟು ಈಗ ಬಂದವನೇ ತಿರ್ಗಾ ನೀನು ಪರವಹಿಸ್ಕ ಮಾತಾಡ್ತೀಯಲ್ಲ ನೀನು. ಯಾಕಂಗೆ ಮಾತಾಡ್ತಿದ್ದೀನಿ ನೀನು? ಯಾಕವ ಏನಾರು ತಂಗಿನ ಕೊಟ್ಟ ಸೀರೆ ಗಿರೆಯ ಅಕ್ಕೆ ಪರವಹಿಸ್ಕ ಮಾತಾಡ್ತಿದೀಯಾ? ಅಯ್ಯೋನೇ, ಆ ನೋಡು ನೋಡಿ ಅಲ್ಲಿ ದೇವ್ರು ನೀವು ಸೀರೆ ತಂದು ಕೊಟ್ರ ಇರೋದು ಮಾತಾಡಕ್ಕೆ ನಿಮಗೆ, ಇರೋದು ಮಾತಾಡಕ್ಕೆ ನಿಮಗೆ ಯಾರಾದ್ರೂ ಎಣ್ಣೆ ಇರೋದು ಮಾತಾಡಕ್ಕೆ. ಅಯ್ಯ ಒಳ್ಳೆ ನಾನು ಅಳಿ ದೇವ್ರ ಕಾಲ್ ಸಂದಲ್ಲಿ ನುಗ್ಬೇಕು ಕಣ, ಬೇರೆಯವರೆಲ್ಲವ ಇದೊಳೆ ಸರಿ ಕಣೆ, ನೀನು ಚೆನ್ನಾಗಂತ ಕಣೆ ಮಗ. ಕೂತ್ಕೋ ಸುಮ್ಮನೆ ಬಾಯಿ ಮುಚ್ಕೊಂಡು ಒಂಥರ ಕತೆ. ಏನಂದ ನಾನು ಏನಂದನವ ನನ್ ಕೋಪ ತಕ್ಕಿಲ್ವವ ಹೇಳ್ತೀಯಲ್ಲ ತಿರ್ಗವ ನೀನು, ತಿರ್ಗಾ ಮಾತಾಡ್ತೀಯಲ್ಲ. ಇವನು ನಮ್ಮ ಮುಂದ್ಗಡೆ ಊಟ ಸಿಗಾಕೊಂಡು ಹೋಗೋರೆ, ತಿರ್ಗಾ ನೀನು ಹಿಂಗೆ ಬಣ್ಣೆ ಹೊಡಿತಾ ಕುಂತಿದ್ಯಲ್ಲ ಯಾಕೆ ಯಾಕೆ ತಿರ್ಗಾ ಅವ್ನು ಮಾಡಿರೋದು ಸರಿ ಅಂತ ಕೂತಿದ್ಯಲ್ಲ? ಏ ನಾನು ವಿಚಾರಿಸ್ತೆ ಕತೆ ಓಡೆ ಅಂತದಲ್ಲ ಕತೆ. ಕೆ ಆರ್ ನಗರದಲ್ಲಿ ಇದ್ಲಂತೆ ಕಣೆ ಅವಳು. ನನ್ನ ಅಳಿ ಮೈ ನಂಗೆ ಹೇಳಿಲ್ವಾ? ಮೊದಲೇ ಹೇಳ್ಬಿಟ್ಟೆ ಒಳಗೆ ಬಂದಿದ್ದು ಮಗ. ಅವರು ಅವಳು ಅವ್ರ ಚಿನ್ನು ಅವ್ರ ದೊಡ್ಡಮ್ಮನ ಮನೆ ಇದ್ಲಂತೆ ಸರಿಯಾ. ಇವರು ಏನೋ ಒಂಚೂರು ಕೆಲಸ ಇತ್ತಂತೆ ಹೋಗಿತ್ತಂತೆ. ಅದು ಯಾಕವ ಅದು ಯಾಕಂಗೆ ನೀನು ಅನುಮಾನ ಪಟ್ಟಿಗೆ? ಅನುಮಾನ ಅನ್ನೋದು ಅಷ್ಟು ಒಳ್ಳೇದಲ್ಲ ಕಣ್ಮಗ, ಮನ್ಸನ್ಗೆ ಆರೋಗ್ಯಕ್ಕೆ ಭಾಳ ಕೆಟ್ಟದ್ದು. ಸುಮ್ಮನಿರು. ನನ್ನ ಅಳಿಮೈ ಏನು ಅಂತ ನನಗೆ ಗೊತ್ತಿಲ್ವನೇ ಅಂತ ಕೋಟ್ಯಾಧಿಪತಿ ಸ್ವಾತಿ ಕಟ್ಕೊಂಡಾಗಲೇ ಸ್ವಾತಿ ಕೊಟ್ಟು ಬಾಲ್ದನೆಯ. ನಾನು ಎರ್ತಿ ಬೇಕು ಕಿರಿ ಎರ್ತಿ ಅನ್ಕೊಂಡು ನಿನ್ನ ನಂಬ್ಕೊಂಡು ನಿನಗೋಸ್ಕರ ಬಂದವನು ಹಂಗೆ ಮೋಸ ಮಾಡ್ಬೇಕು ಅನ್ನೋದಾಗಿದ್ರೆ ಯಾಕನೆ ಬರ್ತಿದ್ದ ನನ್ನ ಅಳಿಮಯ್ಯ? ಅವ್ನ ಅವನ ಬಗ್ಗೆ ಏನು ಮಾತಾಡ್ಬೇಡ ಕಣೆ, ಅವನು ಒಂದೇ ದೇವ್ರು ಒಂದೇ ಸರಿಯಾ? ನೀನು ಜಾಸ್ತಿ ಮಾತು ಕಿತ್ತಾಡ್ಬೇಡ. ನನ್ನ ಮಾತು ನೀನು ಮುರುವದಿ ಕೊಟ್ಟೆ ಇಲ್ವೋ ಹೇಳಿಗ? ಕೊಟ್ಟರೆ ನೀನು ಸರಿ, ಕೊಡ್ಲಿಲ್ವಾ ನನಗೂ ಗೊತ್ತು ಹೆಂಗೆ ಕಲಿಸ್ಬೇಕು ಅಂದ್ಬಿಟ್ಟು. ನಾನು ಹೇಳ್ದಾಗ ನೀನು ಕೇಳಬೇಕು ಹೊರ್ತು ನೀನು ಹೇಳ್ದಾಗ ನಾನು ಕೇಳೋದಲ್ಲ ಕಣೆ ಮಗ. ನಾನು ಹೇಳ್ತೆ ಅಂತಾನೆ ಕೆಟ್ಟದಾಗಿ ನಾನು ಕೆಟ್ಟದು ಅಂತ ನಾನು, ಒಳ್ಳೇದಾಗಿರೋದಕ್ಕೆ ನಾನು ಅಳಿಮೈ ಒಳ್ಳೇದು ಅಂತೀನಿ. ಇದೊಳ್ಳೆ ಸರಿ ಆಯ್ತು ಕಣೆ ನಿಂದೊಳೆ. ಹ್ಞೂ ಒಳ್ಳೇದು ಒಸಿ ಒಳ್ಳೇದಲ್ಲ ಕಣವ, ನಿನ್ನ ಅಳಿಮೈ ಒಸಿ ಒಳ್ಳೇದ. ಎಷ್ಟು ಮಟ್ಟಿಗೆ ಮಾತಾಡಿ ನೋಡು. ಕುತ್ಕವ ಕುತ್ಕವ, ಇವ್ನ ಬುದ್ಧಿ ಕಂಡು ನೀನು ತಿರ್ಗಾ ಮಾತಾಡ್ಬೇಡ ನೀನು. ಏನೋ ತಮ್ಗಿನ್ ಕೊಟ್ಟನೆ ಹೆಂಗೆ ಅದಕ್ಕೆಲ್ಲ ಒಲ್ ಒಲ್ದೋಯ್ತದೇನೋ ಅವ. ಇವ್ನಿಗೆ ತಿಲ್ ನಾಯ್ಕನವ ಇವನು, ನನಗೇನೆ ಮೋಸ ಮಾಡ್ದವನೇ. ಇವನ್ನ ನಂಬ್ಕೊಂಡ್ರವ ಎಲ್ಲರನ್ನು ಬಿಟ್ಟು ಇವ್ನ ನಂಬ್ಕೊಂಡ್ರೆ ಮನೆ ಹಾಳು ಮಾಡ್ಕೋಬೇಕಾಯ್ತದೆ, ಹುಷಾರು ತಿಳ್ಕೊಬಿಡು. ಓ ಸರಿ ಬಿಡು, ನಮ್ಮ ಕಣ್ಣು ಮುನ್ಗಡ್ಲೆ ಓಡೋಗವ್ರೆ ಇಬ್ರು ಸೇರ್ಕೊಂಡು. ಈಗ ತಿರ್ಗಾ ನೀನು ಸಪೋರ್ಟ್ ಮಾಡ್ತಿದ್ದೀಯ ನೀನು, ಎಂಥವಳಿರ್ಬೇಕು ನೀನು? ಥೂ ನಿನ್ ಜನ್ಮಕ್ಕೆ ಬೆಂಕಿ ಇಕ್ಕ.
ಮೀನಾಕ್ಷಿ ಅವರೇ, ಏನು ಮಾತಾಡ್ತಾ ಇದ್ದೀರಾ? ತಾಯಿಯನ್ನು ಗೌರವ ಇಲ್ದಾನೆ ಏನು ಹಂಗೆ ಮಾತಾಡ್ತಾ ಇದ್ದೀರಾ ನೀವು? ನೋಡಿ, ನಮ್ಮ ಅತ್ತೆ ಬಗ್ಗೆ ಒಂದು ಮಾತಾಡಿದ್ರು ನಾನು ಸುಮ್ಮನೆ ಇರಲ್ಲ. ನಮ್ಮ ಅತ್ತೆ ದೇವ್ರಿಗಿಂತ ಹೆಚ್ಚು.
ಅಯ್ಯಯ್ಯಯ್ಯಯ್ಯ, ಮತ್ತೆ ಇನ್ನೇನು ಇವಳು ಹಿಂಗೆ ಬುದ್ಧಿ ಕಲ್ತಾಳ, ಮಗಳು ಸಂಸಾರನ ಹಾಳಾರು ಸಿಕ್ಕಿಲ್ಲ ಅನ್ಕೊಂಡು ಕೂತಾಳ. ಇನ್ನೇನು ನೀನು ಪರವಾಗಿಸ್ಕೊಂಡ್ ಮಾತಾಡೋ ನನ್ ಕೋಪ ತಕ್ಕಿಲ್ಲ ಮತ್ತೆ ಹಿಂಗೆ ಕಣವ, ಹಿಂಗೆ ಮಾತಾಡೋದು ಕಲ್ತಿರೋದು ನೀವು ನೋಡಿ ಹಂಗಂತ ಇದೆಯಾ ಅಂತ. ಅಲ್ಲ ನಾನು ಹಂಗಾರೆ ನನ್ನ ಮೇಲೂ ನನ್ನ ಮಾತು ಮೇಲೂ ನಂಬಿಕೆ ಇಲ್ಲ ಅಲ್ವಣ ನಿನಗೆ? ನಾನು ಹೇಳ್ತೆ ಅಲ್ವಾ, ನಾನು ವಿಚಾರಿಸಿಲ್ವಾ? ಎಷ್ಟೋ ಜನ ಹೇಳ್ತಾವ್ರೆ ಕತ್ ಓಣೆ ಅವೆಣ್ಣು ಅವ್ರ ದೊಡ್ಡಮ್ಮನ ಮನೆ ಇತ್ತತೆ ಕತೆ. ಅಯ್ಯಮ್ಮಯ್ಯ ನಾನು ಕುಟ್ಯಾಗ ಹೇಳಿಲ್ವಾ ಅವತ್ತು? ಯಾಕ ಕಣೆ ಕಾಪಿ ಕುಡಿಯಕ್ಕೆ ಆಯ್ತು ಅಂದ್ಬಿಟ್ಟು ಕಾಪಿ ಕುಡಿಯಕ್ಕೆ ಅಂತ ಹೋಟ್ಲು ಹೋಯ್ತಂತೆ. ಅಷ್ಟೊತ್ತಿಗೆ ಅವಳು ಅದು ಯಾಕೋ ಬಂದ್ಲಂತೆ. ಬಂದಾಗ ಒಂದೇ ಟೇಬಲ್ ಕೂತ್ಕೊಂಡವ್ರೆ. ಆಮೇಲೆ ಕುಡ್ದಿರೋದು ಕಣವ, ಇಲ್ಲೋದೆಲ್ಲ ಯಾಕೆ ಅವು ಹೇಳಿದ್ದು ತಾನು ನಾನು ಒಪ್ಕೊಂಡಿರೋದು. ಓ ಸರಿ ಕಣೆ, ನೀನುವೆ ಇದೊಳೆ ಚೆನ್ನಾಗಂತ ನೀನುವೆ. ನನಗೆ ಇರೋ ವಿಷಯ ಹೇಳ್ತು ಕಣವ. ಈಗ ತಾನೇ ಕುತ್ಕೊಂಡು ಅತ್ತೆ ಈ ಥರ ಈ ಥರ ಹಿಂಗೆ ಆಯ್ತು ಕಣತೆ, ನಾನು ಯಾತ್ಕೋ ಹೋಟ್ಲಿಗೆ ಹೋದೆ, ಅದೇ ಟೇಬಲ್ಗೆ ಆವತ್ತು ಹೋಟ್ಲೊಳಗೆ ಅವಳು ಬಂದ್ಲು. ಬಂದಿದ್ದಕ್ಕೆ ನಾನು ಮಾತಾಡ್ಸಿದ್ಕೆ ಬಂದು ಒತ್ತಿಲ್ ಕುತ್ಕೊಂಡು ಊಟ ಮಾಡಿದ್ಲು. ಅವಳ ಕಾಸು ಅವಳು ಕಟ್ಟಿದ್ಲು, ನನ್ನ ಕಾಸು ನಾನು ಕಟ್ತೆ. ಅದು ಬಿಟ್ರೆ ಇನ್ನೇನು ಇಲ್ಲ ಕಣತೆ ಅಂದ್ಬಿಟ್ಟು ನಾನು ಅಳಿಮೈ ಅಷ್ಟ್ರ ಮಟ್ಟಿಗೆ ಹೇಳ್ತಲ್ಲ. ಮನ್ಸಿನ ಮೇಲೆ ಅಷ್ಟು ನಂಬಿಕೆ ಇಲ್ದಾನೆ ಇದ್ರೆ ಅದು ಹೆಂಗೆ ಸಂಸಾರ ನಡ್ದದು ಮಗ? ಎಂತ ಸಮಯ ಹೆಂಗೆ ನಡ್ದದ ಹೇಳು ಸಂಸಾರ?
ನೀನು ಒಳ್ಳೆ ಚೆನ್ನಾಗಿ ಅನುಮಾನ ಪಡ್ತೀಯ ಕಣೆ. ನಳಿಮಯ್ಯ ದೇವ್ರ ನಂಗೆ ಕಣೆ. ನಡ್ನೆ ಒಳಿಕೆ ವಿಕ್ಯಾಪರೆ ಹೋಗು, ಹೋಗಿ ಬಟ್ಟೆ ಹಸ್ತಕ್ ಹೋಗಿ. ಅವ ನಿನ್ಗೆ ಬುದ್ಧಿ ನಿನ್ಗೆ ತಿರ್ಗಾ ಮನೆ ಒಳಗೆ ಸೇರ್ಸ್ಕೊಂಡಿಯಾ? ಓಡ್ಸವ ಮನೆಯಿಂದ ಆಚೆಗೆ ಬಂದ್ರೆ ಹಂಗೆ ಮಾಡ್ಬಿಡ್ತೀನಿ, ಹಿಂಗೆ ಮಾಡ್ಬಿಡ್ತೀನಿ, ಕತ್ತರ್ಸಾಕ್ತೀನಿ, ಜೈಲ್ಗೆ ಹಾಕಿ ಜೈಲ್ಗೆ ಹೋಯ್ತೀನಿ, ಕೊಲೆ ಮಾಡ್ಬಿಟ್ಟು ಅಂತಿದೆ. ಮತ್ತೆ ಮಾಡೀಗ ಮಾಡು. ಅದಕ್ಕೆ ಹಂಗೆ ಆಡ್ತಿದ್ದೀಯ ಮುಳ್ಳು ಮುಳ್ಳಿ ಹಂಗೆ? ನೀನು ಸರಿಗಿದ್ರೆ ಎಲ್ಲ ಸರಿಗಿರೋದು. ನಾನು ಅವತ್ತೇ ಬಿಡ್ಕೊಂಡೆ, ನಂಗೆ ಬೇಡ ಕಣವ, ನಾನು ಮದುವೆ ಹಾಕಿಲ್ಲ, ನಾನು ಇವ್ ಸರಿಯಿಲ್ಲ, ನಂಗೆ ಬೇಡ ಅಂತ. ನನ್ನ ಮಾತು ನೀನು ಕೇಳಲಿಲ್ಲ. ನೀನು ಕೇಳ್ದೆ ನನ್ನ ತಲೆ ಕಟ್ಬಿಟ್ಟು ಗೊತ್ತು, ನಾನು ಕಣ್ಣು ಬಾಯಿ ಬಿಡಂಗೆ ಮಾಡಿದಿ ನೀನು. ನಿನ್ನ ಸುಮ್ಮನೆ ಬಿಡಕ್ಕೆ ನಾನು ಸಂಸಕ್ಕೂಲ ನಾನು. ಏನು ಅನ್ಕುಟ್ಟಿ ಏನು ಹಿಂಗೆ ಆಡ್ತಿದ್ದಿ ನೀನು? ಹೇಳ್ತಾ ಹೇಳ್ತಾ ಯತ್ನೆ ಮಾಡ್ತಿದ್ದಿಲ್ಲ ಯಾಕವ ನೀನು? ಮುತ್ತೆ ಬಾಯ ಏ ನೀನೇ ಸರಿ ಅಲ್ಲಕತ್ ಮಾತು ಕಲ್ತಿರೋಳು. ಹಂಗಾರೆ ಮನ್ಸನ್ ಮೇಲೆ ಮನ್ಸಂಗೆ ನಿಮ್ ನಂಬಿಕೆ ಇಲ್ಲ ಅಂದ್ರೆ ಹೆಂಗ ಜೀವನ ನಡ್ದದು? ಗಂಡನ ಮೇಲೆ ಎರ್ತಿ, ಎರ್ತಿ ಮೇಲೆ ಗಂಡಂಗೆ ನಂಬಿಕೆ ಇರ್ಬೇಕಣ್ಣೆ. ನೋಡ, ನನ್ನ ಗಂಡ ಹೋಗಿ ಮೂರುವರೆ ವರ್ಷ ಆಯ್ತು, ಇವತ್ತಿಗೂ ನನ್ನ ನನ್ನ ಗಂಡನ ಮೇಲೆ ಒಂದ್ ದಿವಸ ಅನುಮಾನ ಪಟ್ಟಿಲ್ಲ. ಇವತ್ತಿಗೂ ನಾನು ನಂಬ್ತೀನಿ ಅವನ್ನ. ನಾವು ನಂಬಿಕೆ ಅನ್ನೋದು ಅಷ್ಟಿರ್ಬೇಕು. ನನ್ನ ಗಂಡ ನನ್ನ ಮೇಲೆ ಅನುಮಾನ ಪಟ್ಟನ ಹೇಳು? ಹಂಗೆ ನಾನು ನನ್ನ ಗಂಡ ಕುಡ್ತೀನಿ ಏನೇ ಅಲ್ಲಿ ಅನುಮಾನ ಪಡಕ್ಕಿಲ್ಲ. ಹಂಗೆ ನೀನುವೇ ಒಳ್ಳೆ ರೀತಿ ನೀತಿಲಿ ಹೋಗ್ತಾನೆ ಬಿಟ್ಟು ನೀನು ಹಿಂಗೆಲ್ಲ ಮಾತಾಡಿ ಹಿಂಗೆಲ್ಲ ಬೇಜಾರು ಮಾಡಿ ನನ್ನ ಅಳಿಮ ಹಿಂಗೆ ಚಿಂದನ್ ತಳಿಮ ಹಿಂಗೆ ಚಿಂದನ್ ತಳಿಮಯ ಚಿಂದನ್ ತಳಿಮಯ ಏನೋ ತೆಗೆದುಕೊಟ್ಟಾನೆ ಕದ್ ಬಿಡು. ಏನೋ ಸೀರೆ ಗಿರೆ ಅದಕ್ಕೆ ಈ ಮಾತ್ಕೊಂಡು ಬರ್ತಿರೋದು. ವಾತಾರಿ ಈ ಮಾತ್ಕೊಂಡು ನೀನು ಬಾಯಲ್ಲಿ ಬತ್ತಿದ್ವಾ ಬತ್ತಿದ್ವಾ?
ಮೀನಾಕ್ಷಿ ಅವರೇ, ಯಾಕೆ ಹಿಂಗೆ ನನ್ನ ಅರ್ಥನೇ ಮಾಡ್ಕೊಳ್ತಾ ಇಲ್ಲ? ನೋಡಿ, ನಿಮ್ಮನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಇಷ್ಟಪಡ್ತಾ ಇದ್ದೀನಿ. ಯಾಕೆ ನೀವು ಅರ್ಥ ಮಾಡ್ಕೊಳ್ಳಲ್ಲ ಮೀನಾಕ್ಷಿ ಅವರೇ? ನಿಜಕ್ಕೂ ಆ ಥರ ಏನೂ ಇಲ್ಲ. ನೋಡಿ, ಇವಾಗ ಅತ್ತೆನೇ ಹೇಳ್ತಾ ಇದ್ದಾರಲ್ವಾ, ನಿಮ್ಮ ಎತ್ತ ತಾಯಿ ಮೇಲೆ ನಿಮ್ಗೆ ನಂಬಿಕೆನೇ ಇಲ್ವಾಗಾದ್ರೆ? ಅವರು ಸುಳ್ಳು ಹೇಳ್ತಾರಾ? ಹೋಗ್ಲಿ, ನಾನು ಸುಳ್ಳು ಹೇಳ್ತೀನಪ್ಪ, ಒಪ್ಕೊಳ್ತೀನಿ. ಅವರು ಸುಳ್ಳು ಹೇಳ್ತಾರಾ ಮೀನಾಕ್ಷಿ ಅವರೇ? ಏನು ಹಿಂಗೆ ಆಡ್ತಾ ಇದ್ದೀರಾ ನೀವು?
ಸುಳ್ಳು ಹೇಳದ ಹುಟ್ಟು ಸುಳ್ಳು ನಮ್ಮ ಅವ್ವ, ಎಂತ ಸುಳ್ಳು ಅಂತ ನನಗೆ ಗೊತ್ತು. ನೀನೇನು ಹೇಳ್ಬೇಕಾಗಿಲ್ಲ ನೀನು. ಸುಮ್ ಕುತ್ಕಪ್ಪ ಸಾಕು, ಸುಮ್ ಕುತ್ಕೋ. ನಿನ್ನಿಂದ ಬಹುಮಾನ ಇಸ್ಕೊಂಡು ಸಾಕಾಗದ್ ನಮ್ಗೆ ಕತೆ. ಜಾಸ್ತಿ ಮಾತು ಕಿತ್ತಾಡ್ಬೇಡ ನೀನು. ನಿನ್ನ ಯೋಗ್ಯತೆಗೆ ಇಷ್ಟು ಬೆಂಕಿ ಕ ಅಲ್ಲ ಕಟ್ಕೊಂಡಿರೋಳ ಬಾಳ್ಸೋ ಯೋಗ್ಯತೆ ಇಲ್ಲ, ಇನ್ನೊಬ್ಳು ಬೇರೆ ಜೊತೆ ಕಂಡು ಎಲ್ಗೋಗಿದೆ ನೀನು, ಯಾತಕ್ ಹೋಗಿದೆ ನೀನು, ಇದ್ದಕ್ಕಿದ್ದಂಗೆ ಮಾಯ ಆಗ್ಬಿಟ್ಟಲ್ಲ ಕರ್ಕೊಂಡು. ಈಗ ನೋಡ್ರಿ ಈ ನಾಟಕ ಕರ್ಕೊಂಡ್ ಬಂದಿದೀಯಾ. ನಾನು ಎಷ್ಟು ಯಾರು ನಾನು ನಂಬಕ್ಕೂಲ, ನೀನು ಕೊಟ್ಟು ಮಾತಾಡಕ್ಕೂಲ ನಾನು. ನೀವಿಬ್ರು ಮಾತಾಡ್ಸ್ಬೇಡಿ ನನ್ನ ಕೈಲಿ.
ಏನು ಮೀನಾಕ್ಷಿ ಅವರೇ, ಏನಿಗೆ ಅಂತ ಇದ್ದೀರಾ? ನೋಡಿ, ನಿಮ್ಮ ಜೊತೆ ಮಾತಾಡಲಿಲ್ಲ ಅಂದ್ರೆ ನಾನು ಬದುಕ್ತೀನಿ ನಿಜಕ್ಕೂ. ನಿಮ್ಮನ್ನ ಅಷ್ಟು ಇಷ್ಟಪಡ್ತೀನಿ, ಎಷ್ಟು ಇಷ್ಟಪಡ್ತೀನಿ ಅಂತ ಹೇಳಲಿಕ್ಕೆ ಅಸಾಧ್ಯ. ಅಷ್ಟು ಇಷ್ಟಪಡ್ತೀನಿ ಮೀನಾಕ್ಷಿ ಅವರೇ. ಯಾಕೆ ಮೀನಾಕ್ಷಿ ಅವರೇ, ಯಾಕೆ ಹಿಂಗೆ ಈ ಥರ ಚುಚ್ಚಿ ಚುಚ್ಚಿ ಮಾತಾಡಿ ಮನ್ಸು ನೋಯಿಸ್ತೀರಾ?
ನಾನು ಹಿಂಗೆ ಮಾತಾಡೋದು ಏನೀಗ?
ಸರಿ ಬಿಡಿ ಮೀನಾಕ್ಷಿ ಅವರೇ, ಇಷ್ಟೆಲ್ಲ ಹೇಳಿದ್ಮೇಲೆ ಇನ್ನೇನು ನಂದು ಆಯಿತು ಬಿಡಿ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.